ಥರ ಹೇಳ್ಯಾರ ಹೇಳ್ತೇನೆ ರೀ. ಕಮೆಂಟ್ ಓಸ್ತಾ ಓಸ್ತಾ ಕಮೆಂಟ್ ಹಾಕಿ ನಾವು ದುಡಿತೀವಿ, ನಾವು ತಿನ್ಕೊಂಡಿರ್ತೀವಿ. ಸೊಕ್ಕು ಜಾಸ್ತಿ ಅನ್ನಕ ಸೊಕ್ಕು ಅಂತ ಪದ ಮೇನಾಗಿ ಬೇರೆ ಯಾರಿಗೂ ಕೂಡ ಒಂದು ತಾಯಿ ಪ್ರೀತಿ ಸುಳ್ಳನ್ನ ಮಟ್ಟಿಗೆ ಕಮೆಂಟ್ ಹಾಕ್ತಾರಲ್ಲ, ಅದು ನಂಗೆ ಬಹಳ ಬೇಜಾರಾಗೈತೆ. ಅದು ಅದೇ ಅಂತದ ಹಂಗೆ ಹಿಂಗೆ ಅಂತ ಹೇಳಿರೋ ಅದನ್ನೇ ಮಾಡೀನಿ. ನಾನು ಚೆನ್ನಾಗಿ ಊಟ ಮಾಡಿಲ್ಲ, ಚೆನ್ನಾಗಿ ಬೇರೆ ಒಂದು ನೆಮ್ಮದಿಯಾಗಿ ಜೀವನನ ಮಾಡಿಲ್ಲ. ಅಲ್ಲ ಅಂಥದ್ದು ನಾ ಏನು ಮಾಡೀನಿ ಅಂತ ನಂಗೆ ಗೊತ್ತಾಗಲಿಲ್ಲ. ನಿಮ್ಗಳಿಗೆ ಇವರು ಅವ್ನಿಗೆ ಒಂಚೂರು ಟೈಮ್ ಕೊಡೋಕೆ ಹಾಕಿದ್ದಿಲ್ಲ.
ತಾತ ತಾ ಕೊಡ್ತೀನಿ. ಹಿಂಗೋಗಿ ಹಿಂಗ್ ಬಂದಾನ, ಹಿಂಗ್ ಬಂದಾನ, ಹಿಂಗ್ ಜೋಡಿಸ್ಬೇಕಿಲ್ಲ, ಹಿಂಗ್ ಸರ್ಕಲ್ ಬರ್ದಾನ.
ಹ್ಞೂ ಸ್ನೇಹಿತರೆ, ನೋಡ್ರಿ ರಾಗಿ ದೋಸೆ ಮಾಡಾಕತ್ತೀನಿ. ಇನ್ಸ್ಟಂಟ್ ರಾಗಿ ದೋಸೆ ಇದು. ಬರೀ ಮಸ್ತ್ ಅಂದ್ರೆ ಮಸ್ತ್ ಆಕವು. ಇದನ್ನು ಮೆಷರ್ಮೆಂಟ್ ಹೇಳಕ್ಕೆ ಮರ್ತೆ ನಾನು ಇದನ್ನ ಹಾಕೊಳ್ಳುವಾಗ ನೆನ್ಸಕ್ಕೆ.
ಮಮ್ಮಿ, ತನಗ್ ಸಿಕ್ಸ್ ಬರ ಬಂತ.
ಓಮ ಹಾಂ ಸರಿ, ಅವ್ರ ತಮ್ಮಗೆಲ್ಲ ಹೇಳ್ಕೊಡತ್ತೇನೆ ರೀ ಅವನು. ಇದು ನೋಡ್ರಿ ತಾನೇ ಎದ್ದೈತಿ. ಈಗ ಒಂದು ಹತ್ತು ನಿಮಿಷ ಆಗೈತೆ ನಾನು ನೆನ್ಸಿಟ್ಟು ಚುಚ್ಕ ತೊಗೊಂಡಂತ.
ತಡಿ, ಅಲಕ್ಸ್ ಸರಿಯಾಗಿ.
ಇವತ್ತೆದ್ದು ಬರೀ ಕ್ಲೀನಿಂಗ್ ಕೆಲಸನ ಆಗ್ಬಿಡುತ್ತೆ. ಸಂಡೇ ಮನೆಯಾಗ ಅಂತ ಇಷ್ಟು ನೆಲ ಗಿಲ ಒರೆಸ್ಕೊಂಡೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ತಿಕ್ಕೊಂಡು ನೋಡ್ರಿ. ವಾವ್, ಅಮೇಝಿಂಗ್ ಇನ್ಸ್ಟಂಟ್ ರಾಗಿ ದೋಸೆ. ಸಾಧ್ಯನೇ ಇಲ್ಲ ನೋಡ್ರಿ. ನೆನೆಸಿ ರಾಗಿ ರುಬ್ಬಿ ನೆನೆಸಿಟ್ಟು ಮಾಡ್ತೀವಲ್ಲ ಆ ಥರ ಬಂದೈತಿ. ಅಮೇಝಿಂಗ್. ನನಗೆ ನಾನು ಅಂದ್ಕೊಂಡಿದ್ದಿಲ್ಲ ಹಿಂಗೆ ಬರುತ್ತೆ ಅಂತೇಳಿ. ಅವಲಕ್ಕಿ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಏನೋ ಬೇಜಾರಾಯ್ತು, ಬರೀ ಏನದು ಅವಲಕ್ಕಿ ತಿನ್ನೋದು ತಿನ್ನೋದು, ಸ್ವಲ್ಪ ಆರೋಗ್ಯವಾಗಿ ತಿನ್ನೋಣ ಬೆಳಗ್ಗೆ ಎದ್ದ ಅಂತ ಅಂದ್ಕೊಂಡು. ಆಮೇಲೆ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ನಿನ್ನೆ ಹಾಕ್ಸಿ ಬಂದಿದ್ದರು, ಪಟ್ಟನ್ ನೆನಪಾಯ್ತು ಮಾಡಿಬಿಡೋಣ ರಾಗಿ ದೋಸೆ ಅಂತೇಳಿ ಮಾಡಿದೆ. ಇಲ್ಲೈತೆ ನೋಡ್ರಿ ಹಿಟ್ಟು. ಇದಕ್ಕೇನೇ ಇಲ್ಲ, ಎರಡು ಕಪ್ಪು ಒಂದು ಅಳತಿ ತೊಗೊರಿ, ಒಂದು ಸೇಮ್ ಅಳತಿ ಕಪ್ಪು ತೊಗೊಂಡು ಅದರಲ್ಲಿ ಎರಡು ಕಪ್ ರಾಗಿ ಹಿಟ್ಟು, ಒಂದು ಕಪ್ಪು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ಪು ಬಾಂಬೆ ರವೆ ಅಂತಿರಲ್ಲ ರೀ, ಚಿರೋಟಿ ರವೆ, ಆ ರವೆ ಹಾಕಿ ಉಪ್ಪು ಹಾಕಿ ಜೀರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಹದಕ್ಕೆ ಕಲಸಿಟ್ಟು ಹತ್ತು ನಿಮಿಷ ಬಿಟ್ಟರೆ ಸಾಕು. ಈ ಥರ ದೋಸೆ ಬರ್ತವೆ ಈಸಿಯಾಗಿ. ವಾವ್, ಸ್ವಲ್ಪ ಇಲ್ಲಿ ಎಣ್ಣೆ ಹಾಕೋಣ. ತುಪ್ಪ ಹಾಕೊಂಡ್ರಂತೂ ಇನ್ನೂ ಚಲೋ ಆಕೈತಿ. ಹಾಕ್ತೀನಿ ರೀ ನೆಕ್ಸ್ಟ್ ನೆಕ್ಸ್ಟ್ ದೋಸೆಗೆ ತುಪ್ಪ ಹಾಕ್ತೀನಿ. ಜಾಸ್ತಿ ಎಣ್ಣೆ ಯೂಸ್ ಮಾಡೋದು ಬೇಡ ಅಂತೇಳಿ ಇದು ಒಂದಕ್ಕೆ ಹಾಕೋತೀನಿ ನಾನು. ಇಬ್ಬರಿಗೆ ಮಕ್ಕಳಿಗಂತೂ ತುಪ್ಪ ಹಾಕಿ ಕೊಡ್ತೀನಿ. ದೋಸೆ ಅಂತೂ ಪರ್ಫೆಕ್ಟಾಗಿ ರೆಡಿ ಐತಿ. ಓಹೋ, ಸೂಪರ್. ಅಂದ್ಕೊಂಡಿದ್ದೇ ಇಲ್ಲರಿ ನಾನು ಇಷ್ಟು ಮಸ್ತ್ ದೋಸೆ ಬರುತ್ತಾ ಅಂತೇಳಿ.
ಅದ್ರ ಮೇಲೆ ನಾನು.
ಸ್ನೇಹಿತರೆ, ಈಗ ನಾನು ರಾಗಿ ದೋಸೆಗೆ ಚಟ್ನಿ ಮಾಡಾಕತ್ತೀನಿ ರೀ.
ಚಟ್ನಿ ಮಾಮೂಲಿ ಶೇಂಗಾ, ಸ್ವಲ್ಪ ಪುಟಾಣಿ, ಸ್ವಲ್ಪ ಕೊತ್ತಂಬರಿ, ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಷ್ಟು ಹಾಕಿ ಚಟ್ನಿ ಮಾಡ್ಕೊಳಕತ್ತಿದ್ದೆ. ಅದೇ ಸ್ವಲ್ಪ ಅದು ಇದು ಅಂತೇಳಿ ಏನೇನೋ ಮಾತಾಡಿದ್ದೆ. ಆದ್ರೆ ತನ್ಮಯಿಂದು ಗದ್ದಲ ಜಾಸ್ತಿ ಬಂದಿತ್ತು ತನುಮನಾಗ, ಹಾಗಾಗಿ ತೆಗ್ದಿದ್ದೀನಿ ರೀ. ಇನ್ನೊಂದು ಕಮೆಂಟ್ ಹಾಕಿರಿ ಈಗ ಮೊನ್ನೆ ಅಚ್ಚ ಮೊನ್ನೆ ಲಾಗಿಗೆಲ್ಲ ಮೂರು ದಿನದಿಂದ ಇದೇ ಡ್ರೆಸ್ಸಲ್ಲಿದ್ದಾಳೆ ಶಿಲ್ಪ ಅಂತೇಳಿ. ಖರೆ ನಿಮ್ಗೆ ನೋಡೋರಿಗೆ ಯಾಕಂದ್ರೆ ಒನ್ ಬೈ ಒನ್ ನೋಡ್ತಿರಲ್ಲ, ದಿನ ಒಂದು ದಿನದ ಒನ್ ಬೈ ಒನ್ನೇನೆ ನೋಡುವಾಗ ಹಂಗೆ ಅನ್ಸುತ್ತೆ. ಆದರೆ ದಿನ ದಿನ ಮಾಡಿರೋಂಥ ವಿಡಿಯೋ ಅಲ್ರಿ ಇವು. ನಾನು ನಿಮ್ಗೆ ಅವತ್ತು ಹೇಳಿದ್ದೀನಿ, ಇವು ಹಳೆ ವಿಡಿಯೋಸು, ನಾವು ಊರಿಗೆ ಹೋಗೋ ಮುಂಚೆ ಮಾಡಿರೋಂಥ ಒಂದಷ್ಟು ವ್ಲಾಗ್ಸು ಹಂಗೆ ಇದ್ದವು. ನಾನು ಹೆಂಗಂದ್ರೆ ಕೆಲವು ಸರಿ ಫುಲ್ ಆ್ಯಕ್ಟಿವ್ ಇರ್ತೀನಿ, ವ್ಲಾಗ್ಸ್ ಅದೆಲ್ಲ ಕಂಟಿನ್ಯೂಸ್ ಆಗಿ ಮಾಡ್ತಿರ್ತೀನಿ, ಅದೆಲ್ಲ ಮಾಡ್ತಿರ್ತೀನಿ. ಒಟ್ನಲ್ಲಿ ಗ್ಯಾಪ್ ಬಿಟ್ಟಿರಲ್ಲ. ಒಂದೊಂದು ಸರಿ ಬಿಟ್ಟರೆ ಮಾಡೋಕ್ಕೇ ಆಗಿರಲ್ಲ, ಹಂಗೆ ಬೇರೆ ಬೇರೆ ಹಿಂಗೆ ಕೆಲಸ ಬಂದಿರ್ತವೆ. ಆದರೆ ನಾ ಆಲ್ಮೋಸ್ಟ್ ಒಂದು ಎರಡಾದರೂ ಲಾಗು ಹಿಂಗೆ ಅಡ್ವಾನ್ಸ್ ಇಟ್ಕೊಂಡಿರ್ತೀನಿ. ಆದರೆ ಇವು ಸ್ವಲ್ಪ ನಾನು ಊರಿಗೆ ಹೋದ್ಮೇಲೆ ನನ್ನ ಮೊಬೈಲ್ನಾಗ ಇರೋವಂಥ ಲಾಗ್ಸ್ ಎಲ್ಲ ಹಾಗೆ ಉಳಿದ್ಬಿಟ್ವು. ಹಾಗಾಗಿ ಅವನ್ನೇ ಶೇರ್ ಮಾಡ್ಕೊಳಕತ್ತೀನಿ ರೀ. ಹಾಗಾಗಿ ನಿಮ್ಗೆ ಹಂಗೆ ಅನ್ಸಕತ್ತೈತಿ. ನಾನು ಆಲ್ಮೋಸ್ಟ್ ಡೈಲಿವರೆಗೆ ಇದು ಒಂದು ನಂದು ಇನ್ನೊಂದು ಡ್ರೆಸ್ ಅದೇ ನಾನು ಹಾಕ್ಕೊಳ್ಳೋದು ಎರಡೂ. ಅದನ್ನು ಇರ್ತೈತೆ ನಡು ನಡುವೆ, ಇಲ್ಲ ನಾನು ನೈಟಿ ಹಾಕ್ಕೊಂಡಿರ್ತೀನಿ ಒಂದೊಂದು ದಿವಸ. ಹಾಗಾಗಿ ನಿಮ್ಗೆ ಹಂಗೆ ಅನ್ಸಕತ್ತೈತಿ ಅದೇ ಡ್ರೆಸ್ಸಲ್ಲಿ ಇದ್ದಾಳೆ ಶಿಲ್ಪ ಅಂತೇಳಿ. ಅವು ಈಗಿನವಲ್ರಿ ನಿಜ ಹೇಳ್ಬೇಕಂದ್ರೆ. ಇವಾಗೂ ಕೂಡ ಮಾಡಿರ್ತೀನಿ ಸ್ವಲ್ಪ ಸ್ವಲ್ಪ ಒಂದು ಎರಡು ನಿಮಿಷ ಲಾಗ್ ಮಾಡ್ಬೇಕಂದ್ರೆ ಭಾಳ ಈಗ ನಾನು ಅಷ್ಟು ಇಂಟ್ರೆಸ್ಟ್ ಬರಾಕತ್ತಿಲ್ಲ ಲಾಗ್ ಮಾಡೋಕೆ. ಹಾಗಾಗಿ ಮಾಡಿಟ್ಕೊಂಡಿರೋದರ ಶೇರ್ ಮಾಡ್ಕೊಳ್ಳೋಣ. ಒಂದೊಂದು ಒಂದಷ್ಟು ಒಳ್ಳೊಳ್ಳೆ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡೀನಿ, ಎಲ್ಲನ ಹಾಕಿ ಅವನ ಹತ್ರ ಹಾಕೋಣ ಅಂಥೇಳಿ ಹಾಕಾಕತ್ತೀನಿ ರೀ. ನೋಡಿರ್ಬೋದು ನೀವು, ಡೈಲಿ ಕೂಡ ಹಾಕಲ್ಲ, ಒಂದಿನ ಮಿಸ್ ಮಾಡ್ತಿದ್ದಿಲ್ಲ ಲಾಗು. ನೀವೆಲ್ಲ ರೆಗ್ಯುಲರ್ ವ್ಯೂವರ್ ಆದ್ರೆ ಗೊತ್ತಿರ್ತೈತಿ, ಒಂದಿನ ಅಂದ್ರೆ ಒಂದಿನ ತಪ್ಪಿಸ್ತಿದ್ದಿಲ್ಲ, ಹಂಗೆ ಹಾಕ್ತಿದ್ದೆ ನನ್ನ ಲಾಗು. ಆದರೆ ಈಗೀಗ ಆ ಥರ ಹಾಕೋಕ್ಕಾಗಲ್ದು. ಹಾಕೋಕ್ಕಾಗಲ್ಲ ಅನ್ನೋಕ್ಕೆ ಕಾರಣ ಮೇನಾಗಿ ಲಾಗ್ ಮಾಡೋಕೆ ಏನು ಖುಷಿ ಉತ್ಸಾಹ ಇರ್ಬೇಕು ರೀ, ಇದ್ರೆ ಮಾಡ್ಬೋದು. ಆದ್ರೆ ಆ ಥರ ಇಲ್ಲ, ನಂಗೆ ಮಾಡೋಕೆ ಮನ್ಸು ಬರಾಕತ್ತಿಲ್ಲ. ಒಂದೊಂದು ಸರಿ ಆನ್ ಮಾಡ್ಕೊಂಡಿರ್ತೀನಿ ಕ್ಯಾಮ್ರಾ, ಎರಡು ನಿಮಿಷ ಮೂರು ನಿಮಿಷ ಮಾಡ್ಬೇಕಂದ್ರೆ ಅಪ್ಪಾ ಏನೋ ಬ್ಯಾಡ ಅನ್ಸ್ಬಿಡ್ತೈತಿ, ಮತ್ತೆ ಬಿಡ್ತಿರ್ತೀನಿ. ಈ ಥರ ಆಗೈತೆ ಅಷ್ಟೇ ರೀ ಡ್ರೆಸ್ಸಿಂದು. ಅರ್ಥ ಆಯ್ತಂತ ಅನ್ಕೋತೀನಿ. ರಾಗಿ ದೋಸೆ ಮಾತ್ರ ಹಿಂಗೆ ಬಂದಿತ್ತು ಹೇಳ್ತೀನಿ ರೀ, ಅವತ್ತದು ಸೂಪರಾಗಿ ಬಂದಿದ್ವು. ನಂಗೆ ನಿಜ ಶಾಕ್ ಆಗಿದ್ದು, ಅಷ್ಟು ಪರ್ಫೆಕ್ಟಾಗಿ ಬಂದಿದ್ದು. ಅದಕ್ಕೂ ಮುಂಚೆ ಎಲ್ಲ ಮಾಡೀನಿ ರಾಗಿ ದೋಸೆ ಇನ್ಸ್ಟಂಟಿನೂ, ಆದರೆ ಇಷ್ಟು ಪರ್ಫೆಕ್ಟಾಗಿ ಬಂದಿರಲಿಲ್ಲ. ಅವು ಬರ್ತಾವಲ್ಲ ರೀ ಸ್ವಲ್ಪ ಸ್ ಅಂಚೆಲ್ಲ ಕರೆಕ್ಟಾಗಿ ರೌಂಡ್ ಬಂದಿರಲ್ಲ, ಹೆಂಗೆಂಗೋ ಹಾಕ್ಕೊಂಡು ಒಟ್ಟಿನಲ್ಲಿ ಅದು ಹಂಚ್ಬಿಟ್ಟು ಬಂದಿರ್ತಾವೆ, ಆ ಥರ ಮಾಡಿರ್ತೀವಲ್ಲ ಹಂಗೆ ಮಾಡಿರ್ತಿದ್ದೆ. ಆದರೆ ಈ ಥರ ಪರ್ಫೆಕ್ಟಾಗಿ ಎಷ್ಟು ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಭಾರಿ ಬಂದಿದ್ದು ದೋಸೆ, ಭಾಳ ಖುಷಿ ಆಯ್ತು. ನಾನು ನಿಮ್ಗೆ ಅಲ್ಲಿ ಹೇಳಿದೆ ಮೆಜರ್ಮೆಂಟ್ ಆ ಥರ ಮಾಡಿದ್ವಿ. ಹಾಗೆ ಅದೇ ಚಟ್ನಿ ಮಾಡಾಕತ್ತಿದ್ದೆ ಸ್ನೇಹಿತರೆ. ಅದ್ರ ಜೊತೆಗೆ ಇವತ್ತು ಬೆಳಗಿನ ನಾಷ್ಟ ಹೆಲ್ದಿಯಾಗಿರೋಂಥದ್ದು ರಾಗಿ ದೋಸೆ ಮಾಡಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ಸ್ನೇಹಿತರೆ, ಹಾಗೆ ಮಧ್ಯಾಹ್ನಕ್ಕೆ ಅಡುಗೆಗೆ ಹಾಗಲಕಾಯಿ ತೊಗೊಂಬಂದಿದ್ರಿ. ಹಾಗಲಕಾಯಿ ಪಲ್ಯ, ರೊಟ್ಟಿ, ಆಮೇಲೆ ನಾನು ಮಾಡಿದೆ. ಅಂದರೆ ರೊಟ್ಟಿ ಪಲ್ಯ ಮಾಡೋಕೆ ಮೇನ್ ಅಂದ್ರೆ ಅವ್ರಿಗೆ ಇಷ್ಟವಾದ ಅಡುಗೆ ಅಂದ್ರೆ ಅದು, ಬೇರೆ ಏನೊಂದು ಕೇಳೋದಿಲ್ಲ ಅವರು. ಅದು ಮಾಡಿ ಇದು ಮಾಡು ಅಂತ ನಿಜನೇ ರೀ, ಬೇರೆ ಏನೊಂದನ್ನು ಇಷ್ಟಪಡೋದಿಲ್ಲ ಅವ್ರು. ಅತಿಯಾಗಿ ಇಷ್ಟಪಡೋದಂದ್ರೆ ರೊಟ್ಟಿ ಪಲ್ಯ ಮಾತ್ರ. ಹಾಗಾಗಿ ಸಿಟ್ಟಾಗಲಿ, ಖುಷಿನೇ ಇರಲಿ, ಇನ್ನೊಂದೇ ಇರಲಿ, ರೊಟ್ಟಿ ಪಲ್ಯನ ಮಾಡ್ಬೇಕು ಅವ್ರಿಗೆ. ಇಷ್ಟಪಟ್ಟು ತಿಂತಾರೆ ಅಂತೇಳಿ ಅಟ್ಲೀಸ್ಟ್ ಇದಕ್ಕಾದರೂ ತಿನ್ನುವಾಗಾದರೂ ಮಾತಾಡ್ತಾರೆ, ತಿಂದರೆ ತಿಂತಾರೆ ಅಂತ ಅಂದ್ಕೊಂಡು ಹಾಗಲಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಸೇರ್ತಾರೆ ಅವರು. ಅದ್ರಾಗ ನಾ ಮಾಡೋ ಪಲ್ಯ ಭಾಳ ಇಷ್ಟಪಡ್ತಾರೆ ಹಾಗಲಕಾಯಿನ, ಒಟ್ಟು ಇಸ ಆಗಿರಲ್ಲ ಅಂಥೇಳಿ. ಮೊದಲೆಲ್ಲ ತಿಂತಿದ್ದಿಲ್ಲ ರೀ ಅವರು. ನಾನು ಯಾವಾಗ ಮದುವೆ ಆದಾಗಿಂದ ನಾ ಹಾಗಲಕಾಯಿ ಭಾಳ ಪಲ್ಯ ಮಾಡೋದು ಕಲ್ತಾಗಿಂದನೂ ತಿನ್ನಾಕತ್ತಿದ್ರು. ಹಾಗಾಗಿ ಮಾಡಿದೆ. ಆದರೆ ಏನಪ್ಪ ಅಂದರೆ ಅಷ್ಟು ಇದಾಗ್ಬಿಟ್ರು ಚೇಂಜ್ ಮಾ ಅಡುಗೆ ಒಳಗೆ. ನಾನು ರೊಟ್ಟಿ ಪಲ್ಯ ಮಾಡಿದ್ರೆ ತಾವು ಈ ಕಡೆ ಸಾರು ಮಾಡಿಕೊಂಡ್ರು. ನಿಮ್ಗೆ ಈ ಕಡೆ ಇನ್ನೊಂದು ಸ ಒಲೆ ಮೇಲೆ ಕಾಣಕತ್ತೈತಿ, ಟೊಮೆಟೊ ಸಾರು ಮಾಡ್ಕೊಂಡಾರ್ರಿ ತಾವೇ, ತಿಳಿ ಸಾರಂಗೆ. ಅಲ್ಲಿ ನೋಡಿದ್ರೆ ನಮ್ಮ ಅಡುಗೆ ಮನೆ ಒಳಗೆ ನಾನು ಒಬ್ಬಾಕಿ ನಿಂತ್ರೆ ಮಗ್ಲು ಇನ್ನೊಬ್ರು ಯಾರು ನಿಲ್ಲೋಕೆ ಜಾಗ ಆಗೋದಿಲ್ಲ, ಅಷ್ಟು ಹತ್ತೈತ್ರಿ. ಅಂಥದ್ರಾಗ ನನಗೆ ಇದನ್ನೆಲ್ಲ ಮಾಡ್ಕೊ ಪಲ್ಯ ಮಾಡೋಕೆ ಮುಂಚೆ ಸೈಡಿಗೆ ನಡು ಬಂದು ಅದೊಂದು ಸಾರು ಮಾಡಿಟ್ಟು ಹೋಗಿ ಮೊಬೈಲ್ ಹೊತ್ಕೊಂಡು ಕೂತಾರೆ. ಈಗ ಮಧ್ಯಾಹ್ನ ಊಟ ಟೈಮಿಗೆ ಬಂದಾಗ ಹಾಗೆ ಅನ್ನ ಮಾಡ್ಕೊಂಡಾರಿ, ತಿಳಿ ಸಾರು ಅನ್ನ. ನಂಗೆ ಅದು ಬೇಜಾರಾಯ್ತು ಅವ್ರು ಈ ಕಡೆ ಮಾಡ್ಕೊಳ್ಳೋದು ನೋಡಿ. ನಂಗೆ ಪಕ್ಕಾ ಗೊತ್ತಿತ್ತು ಅನ್ನಿಸ್ತು, ಅಟ್ಲೀಸ್ಟು ಇದನ್ನಾದ್ರೂ ಉಣ್ತಾರಂತ ಅಂದ್ಕೊಂಡು ಮಾಡಿದೆ ನಾನು ಅವ್ರ ಸಲುವಾಗಿ. ಆದರೆ ಅವರು ತಿನ್ನಲಿಲ್ಲ ರೀ. ಯಾಕಂದರೆ ವಿಡಿಯೋ ಸ್ವಲ್ಪ ಹಿಂದೈತೆ, ನಾನು ವಿಷಯನ ಮುಂದೆ ಹೇಳತ್ತೀನಿ ಅಷ್ಟೆ. ನೋಡ್ತಿರ್ಬೋದು ನೀವು, ಈ ಕಡೆಗೆ ಸಾರು ಮತ್ತು ಅನ್ನ ಮಾಡಿ ಇಟ್ಕೊಂಡಾರ. ನಾನು ಅಲ್ಲಿ ರೊಟ್ಟಿ ಮಾಡಿ ಲಾಸ್ಟಿಗೆ ಪಲ್ಯ ಮಾಡಾಕತ್ತೀನಿ. ಈ ಥರ ಐತೆ ನೋಡಿರಿ. ನಿಮ್ಗೆ ಎಷ್ಟೋ ಜನ ಕಮೆಂಟ್ ಹಾಕೀರಿ, ನೀವು ಇದೇ ಮಾಡ್ತೀರಿ, ಇದನ್ನೇ ಹೇಳ್ತೀರಿ, ಇಂಥದ್ದಾಯಿತು ಅದು ಹಾಗೆ ಹಿಂಗೆ ಅಂತೇಳಿ. ನಾನು ನಿಮ್ಗೆ ಅಲ್ಲಿ ಅವತ್ತು ಮೊನ್ನೆ ಲಾಗ್ನಾಗ ಕ್ಲಾರಿಟಿ ಕೊಟ್ಟೀನಿ ರೀ. ನಾನು ಫ್ಯಾಮ್ಲಿ ಅಂತ ಅಂದ್ಕೊಂಡಿನಿ, ಪ್ರತಿ ಶೇರ್ ಮಾಡ್ಕೋತೀನಿ ಎಲ್ಲ ವಿಷಯನೂ. ಈ ಥರದ್ದು ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿಬಿಡ್ರಿ, ಏನು ತೊಂದರೆ ಇಲ್ಲ. ನಾನು ಫ್ಯಾಮ್ಲಿ ಅಂದ್ಕೊಂಡು ಶೇರ್ ಮಾಡ್ಕೋತೀನಿ, ನಮ್ಗೆ ಇಷ್ಟಪಡೋರು ನೋಡ್ತಾರೆ. ಆದರೆ ಬೇಜಾರಾಗಂಗೆ ಕಮೆಂಟ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇಷ್ಟ ಆಗಿಲ್ಲ ಅಂದ್ರೆ ಬಿಟ್ಬಿಡ್ರಿ ಅಷ್ಟೇ. ಮತ್ತು ನಮ್ಮ ಕೈಲಿ ಮತ್ತೆ ಏನು ಹೇಳೋಕೆ ಸಾಧ್ಯ ಇಲ್ಲ ರೀ. ಈಗ ನೋಡ್ತಿರ್ಬೋದು ನೀವು, ಅಲ್ಲಿ ಅನ್ನ ಸಾರು ಉಣ್ಣಾಕತ್ತಿರ್ತಾವು. ನಾನಿಲ್ಲಿ ರೊಟ್ಟಿ ಪಲ್ಯ ಹಾಕ್ಕೊಂಡು ಮ ತನಗೆ ಊಟ ಮಾಡ್ಸಂತ ನಾ ಊಟ ಮಾಡಾಕತ್ತಿದ್ದೆ. ಹೆಂಗೈತೆ ನೋಡಿರಿ. ಎಷ್ಟೋ ಜನ ಇನ್ನೂ ಒಂದಿಷ್ಟು ಜನ ನಾಟಕ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕೋದ್ರಾಗ ಅದಾರ. ಅವರು ಅವ್ರಿಗೇನು ಹೇಳ್ಬೇಕು ಗೊತ್ತಾಗಲ್ಲ ರೀ. ನನಗೆ ವಿಚಿತ್ರ ಅನ್ಸುತ್ತೆ ಯಪ್ಪಾ. ನಂಗೆ ಯೂಟ್ಯೂಬ್ ಬಂದು ಭಾಳ ಅಂದ್ರೆ ಭಾಳ ಕಲ್ತಿರೋದಂದ್ರೆ ಎಂತೆಂಥ ಜನ ಇರ್ತಾರೆ ಅಂಥೇಳಿ.
ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಶಾಕ್ ಆಗುತ್ತೆ ನನಗೆ, ಅಂಥವರೆಲ್ಲ ಸಿಗ್ತಾರೆ. ಹಂಗೆ ಸ್ನೇಹಿತರೆ, ಇದು ಸಂಜಿಕೆ. ಇದು ನಾನು ಈಗ ತನ್ಮಯನ ಬರ್ಡೇ ಆದಮೇಲೆ ತಗೊಂಡಿರೋಂಥ ಕ್ಲಿಪ್ಪಿಂಗ್ ಇದು. ಯಾಕಂದರೆ ನಿಮ್ಗಲ್ಲಿ ಮುಂದೆ ತೋರಿಸ್ತೀನಿ, ಗೊತ್ತಾಗುತ್ತಾ ಇವಾಗಿಂದ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಸಂಜೆ ಸ್ನ್ಯಾಕ್ಸ್ ಮಾಡಾಕತ್ತೀನಿ ನೋಡಿರಿ. ಸೋಯಾ ಚಂಕ್ಸು ಡ್ರೈ ಏನ್ರಿ ಕಬಾಬ್ ಅನ್ ಕಬಾಬ್ ಅನ್ಬೋದು, ಸೋಯಾ ಚಂಕ್ಸ್ ಕಬಾಬು ಮನು ಕೇಳಾಕತ್ತಿದ್ದಂತೆ ಸಂಜೆ ಸ್ನ್ಯಾಕ್ಸ್ ಮಾಡಾಕತ್ತೀನಿ ನೋಡಿರಿ ಹೆಂಗೆ ಮಾಡೀನಂತೆ. ನೆಕ್ಸ್ಟ್ ಈಗ ಸ್ವಲ್ಪ ಧನಿಯಾ ಪುಡಿ
ಧನಿಯಾ ಪುಡಿ.
ಸಾಕು. ನೆಕ್ಸ್ಟು ಸ್ವಲ್ಪ ಖಾರ ಪುಡಿ, ಜೀರಿಗೆ ಪುಡಿ ಒಂದು ಬೇಕಾಗಿತ್ತು ರೀ, ಜೀರಿಗೆ ಪುಡಿ ಇಲ್ಲ.
ಖಾರ ಪುಡಿ.
ಸೊ ಖಾರ ಹ್ಞೂ ವೆರಿ ಗುಡ್ ನೋಡ್ರಿ ಹೇಳ್ತಾನೆ.
ಜೀರಿಗೆ ಅದಾವಲ್ಲ, ಅನ್ನ ಕುತ್ ಮಾಡಿಬಿಡು. ಜೀರಿಗೆ ಜೀರಿಗೆ ಪುಡಿ ಆಗುತ್ತೆ.
ಖಾರ ಪುಡಿ ಇನ್ನೊಂಚೂರು ಹಾಕೋಣ, ಸ್ಪೈಸಿ ಇರಲಿ.
ಹಾಕೋಬೇಕ.
ಹ್ಞೂ ಸಾಕು ಖಾರ.
ಸಾಕು. ಖಾರ ಜಾಸ್ತಿ ಆಯ್ತು ಸ್ವಲ್ಪ.
ಆಮೇಲೆ ಇರಲಿ. ಈಗ ನೋಡಿರಿ ಸ್ವಲ್ಪ ಅಕ್ಕಿ ಹಿಟ್ಟು, ಅದಕ್ಕೆ ಕೋಟಿಂಗ್ ಹಾಕಿದೆ, ಕಾಣತಿಲ್ಲ,
ಹ್ಞೂ, ಲೈಟ್ ಹಚ್ಚಿನಿ.
ಸಾಕ್ರಿ ಅಷ್ಟು. ಈಗ ಇದನ್ನು ಎಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ ನೋಡ್ರಿ. ಅಂತ ಅಮ್ಮನು ಜೀರಿಗೆ ಪುಡಿ ಇಲ್ಲಂದ್ರೆ ಕುಟ್ಟಿ ಹಾಕು ಮಮ್ಮಿ ಅಂತ ಹೇಳ್ತಾನೆ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ.
ಹಾಕೋ ಈಗ ಜೀರಿಗೆ ಪುಡಿ.
ಹಾಂ, ನಡೀತ, ಬೇಡ ಸಾಕು ಇಷ್ಟೆ. ಹ್ಞೂ ತೋರ್ಲೆ ಅದನ್ನು.
ಕೊಡು.
ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ತೀನಿ ರೀ.
ಈಗ
ಮೊಸರು ಭಾಳ ಗಟ್ಟಿ ಮೊಸರು ಇತ್ತದ.
ಸ್ಟಾರ್ಟ್.
ಈಗ ನೋಡಿರಿ ಈ ಥರ ಮಿಕ್ಸ್ ಮಾಡಿ ಇದನ್ನ ಒಂದು ಹತ್ತು ಹದಿನೈದು ನಿಮಿಷ ಬಿಡ್ತೀನಿ. ಸಂಜೆದು ಒಳಗಿಂದ ಒಂದು ಕಸ ಅಂದಿಲ್ಲ ರೀ, ತನು ಈಗ ಎದ್ದು ಬಂದ, ಹಾಗಾಗಿ ಒಳಗಿನ ಕಸ ಅಂದ್ರೆ ಈಗ ನೋಡಿರಿ ರೆಡಿ ಆಯ್ತು. ಒಂದು ಹತ್ತು ಹದಿನೈದು ನಿಮಿಷ ಬಿಡ್ತೀನಿ, ಯಾಕಂದ್ರೆ ಕಸ ಹುಡುಗಿ ದೀಪ ಹಚ್ಚಿ ಬರ್ತೀನಿ. ಅಷ್ಟೊತ್ತಿಗೆ ನೆನೆತೈತಿ ಇದು ಕರೆಕ್ಟಾಗಿ ಎಲ್ಲನೂ ಹೀರ್ಕೊತೈತಿ. ಮುಚ್ಚಿಟ್ಟು ಹೋಗೋಣ. ಈಗ ಈ ಸ್ಪೂನ್ ಬೇಕಾಗುತ್ತೆ ಆಮೇಲೆ ಮಸಾಲೆ ಎಲ್ಲ ಇದಾಗ ಉಳಿತದೆ ಇದು. ಹ್ಞೂ ಈಗ ನೋಡಿರಿ ರೆಡಿ ಆಯ್ತು. ಒಂದು ಹತ್ತು ಹದಿನೈದು ನಿಮಿಷ ಬಿಡ್ತೀನಿ, ಯಾಕಂದ್ರೆ ಕಸ ಹುಡುಗಿ ದೀಪ ಹಚ್ಚಿ ಬರ್ತೀನಿ. ಅಷ್ಟೊತ್ತಿಗೆ ನೆನೆತೈತಿ ಇದು ಕರೆಕ್ಟಾಗಿ ಎಲ್ಲನೂ ಹೀರ್ಕೊತೈತಿ. ಮುಚ್ಚಿಟ್ಟು ಹೋಗೋಣ. ಈಗ ಈ ಸ್ಪೂನ್ ಬೇಕಾಗುತ್ತೆ ಆಮೇಲೆ ಮಸಾಲೆ ಎಲ್ಲ ಇದಾಗ ಉಳಿತದೆ ಇದು. ಹ್ಞೂ ಹ್ಞೂ.
ಮಮ್ಮಿ ಮಾತಲ್ಲ.
ಹ್ಞೂ ಏನಿಲ್ಲ, ಸೌಂಡ್ ಐತಿಲ್ಲ, ನಾನೇ ವಾಯ್ಸ್ ಕೊಡ್ತೀನಿ. ಅಂತೂ ಸೌಂಡ್ ನೋಡು. ಹ್ಞೂ ವಾವ್, ನೋಡ್ರಿ ಎಷ್ಟು ಮಸ್ತಾಗಿ ಬಂದವು ಸೋಯಾ ಚಂಕ್ಸ್ ಕಬಾಬ್ ಅನ್ರಿ ಏನಾರ ಅನ್ರಿ.
ನೋಡ, ಸೌಂಡ್ ಬರ್ತ ನೋಡ ಇಲ್ಲಿ.
ಹ್ಞೂ ಇಲ್ಲಿ ಗೊತ್ತಾತು ಬಿಡು. ಹ್ಞೂ ಹ್ಞೂ ಇಲ್ಲಿ ಗೊತ್ತಾತು ಬಿಡು. ಹ್ಞೂ ಹ್ಞೂ ಸಾಕು, ತಿನ್ರಿ. ಹೌದು ಬಿಡ್ಲೆ ಕೆಂಪಿ, ಇಡು, ಸಾಕು ಬಿಡು, ಇಡಮ್ಮ.
ಹ್ಮ್ ಹ್ಮ್
ಚೆನ್ನಾಗ್ಯಾವ.
ಮಮ್ಮಿ, ಈಜಾಲು ಈ ತವ ಅಂತಂದಿದ್ವ ಅವನ್ನ ಹಿಂಗೆ ತೊಟ್ಟುಂಡು ಒಂದು ಒಂದಿಲ್ಲಿ ಬಿದ್ದಿತ್ತ.
ಹ್ಞೂ ಹ್ಞೂ ಸರಿ, ತಿನ್ನು.
ಒಂಥವ ಸ್ವಲ್ಪ ಉಪ್ಪು ಉಪ್ಪಾಗ್ಯವಲ್ಲ.
ಹ್ಞೂ ಹ್ಞೂ
ಮಮ್ಮ.
ಏನು ನೀವು ಹಾಕಿರೋ ಕಮೆಂಟು ತಪ್ಪಂತ ನಾ ಹೇಳಕತ್ತಿಲ್ಲ, ಆದ್ರೆ ಅದ್ರೊಳಗೆ ನಾನಾ ಥರ ಜನ ಕಮೆಂಟ್ ಹಾಕಿರಿ. ಒಂದಿಷ್ಟು ಜನ ಏನಾದರೂ ಯಾಕಣ್ಣ ಈ ಥರ ಮಾಡೋಕೆ ಕಾರಣ ಏನು, ಏನು ಯಾವ ವಿಷಯವಾಗಿ ಜಗಳ ಆಯ್ತು ನಿಮ್ಮ ನಡುವೆ ಹೇಳ್ರಿ ಅಂತೇಳಿ ಸ್ಟಾರ್ಟಿಂಗ್ ಒಂದಿಷ್ಟು ವೀಡಿಯೋಕ್ಕೆ ಎಲ್ಲ ಕಮೆಂಟ್ ಬಂದವು. ಈ ಇದೊಂದು ಕಮೆಂಟ್ ಬಂದೈತಿ. ಅದರ ನಂತರ ಯಾವುದಕ್ಕೊಂದು ಯಾವುದಕ್ಕೂ ಕಾರಣ ಯಾರೊಬ್ಬರು ಕೇಳಿಲ್ಲ ಏನಾಗೈತೆ ಅನ್ನೋದನ್ನು. ಬರೀ ಅಣ್ಣ ಹಾಗೆ ಅಣ್ಣ ಗ್ರೇಟು, ಅಣ್ಣ ಗ್ರೇಟು, ಶಿಲ್ಪಾಗ ಏನೋ ಸೊಕ್ಕು ಜಾಸ್ತಿ, ಶಿಲ್ಪ ಡವ್ ಮಾಡ್ತಾಳೆ, ಓವರ್ ಆ್ಯಕ್ಟಿಂಗು, ಇಂಥ ಈ ಥರ ಕಮೆಂಟ್ಗಳೇ ಜಾಸ್ತಿ ಬಂದಿರೋದು. ಆದ್ರೆ ನಾನು ಅದ್ರಾಗ ಒಂದು ಹೇಳ್ರಿ, ನಾನು ಏನು ಓವರ್ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳ್ರಿ ಒಂದನೇದಾಗಿ. ಆಮೇಲೆ ಯಜಮಾನ್ರು ಮಾಡೋ ವಿಡಿಯೋ, ಅವ್ರು ಮಾತಾಡೋ ರೀತಿ, ನಾನು ಮಾತಾಡೋ ರೀತಿ, ಅದ್ರಾಗ ಚೇಂಜಸ್ ಏನೈತೆ ನಂಗೆ ಗೊತ್ತಿಲ್ಲ. ನಂದಾದೇ ನನ್ನದೇ ಆದ ಶೈಲಿ ಒಳಗೆ ನಾ ಮಾತಾಡ್ತೀನಿ, ಅವ್ರದ್ದೇ ಆದ ಶೈಲಿ ಒಳಗೆ ಅವ್ರು ಮಾತಾಡ್ತಾರೆ. ಇನ್ನೊಂದು, ನಾನು ಮನೆಯೊಳಗೆ ಮಕ್ಳ ಜೊತೆಗೆ ಜಾಸ್ತಿ ನಾನು ಇರೋದು. ಮಕ್ಳ ಜೊತೆಗೆ ಬಿಟ್ಟರೆ ಯಜಮಾನ್ರು ಸ್ವಲ್ಪ ಹೊತ್ತು ಸಿಗ್ತಾರೆ, ಅವ್ರ ಜೊತೆ ಮಾತಾಡೋದು ಬಿಟ್ಟರೆ ನಾನು ಮಾತಾಡೋದೇ ಇಲ್ಲ ಯಾರ ಜೊತೆನೂ. ಹಾಗಾಗಿ ನಾನು ಜಾಸ್ತಿ ಅವ್ರಿಗಿಂತ ಹೆಚ್ಚಿಗೆ ನಾನು ಫ್ರೆಂಡ್ಲಿಯಾಗಿ ಇದು ಮಾಡೋದಂದ್ರೆ ಕ್ಯಾಮ್ರಾದಾಗ ಮಾತ್ರ, ನಿಮ್ಮ ಜೊತೆಗೆ ಮಾತ್ರ. ಹಾಗಾಗಿ ಒಂದಿಷ್ಟು ಮಂದಿಗೆ ಅದು ಓವರ್ ಅನಿಸ್ಬೋದು ನನ್ನ ಮಾತುಗಳು. ಆದರೆ ನಾನು ಯಾವಾಗಲೂ ಹಾಗೆ ಒಡ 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 ಮಾತಾಡಿಕೊಂಡು ಇರ್ತೀನಿ ಮನೆಯೊಳಗೆ, ಜೊತೆಗೆ ನಿಮ್ಮ ಜೊತೆಗೆ ಮಾತ್ರ. ಬಿಟ್ಟರೆ ಹೊರಗಡೆ ಎಲ್ಲೂ ನಾ ಇಷ್ಟು ಮಾತಾಡೋಕ್ಕೆ ಅಲ್ಲ.
ಹಾಗಾಗಿ ನಿಮ್ಗೆ ಆ ಥರ ನಾನು ಮಾತಾಡೋದು ಓವರ್ ಹಾಗೆ ಹಿಂಗೆ ಅನ್ನಿಸ್ಬೋದು. ಒಂದೊಂದು ಹುಟ್ಟು ಗುಣ ಅಂತ ಇರ್ತಾವಲ್ಲ ರೀ, ಅವು ಹೋಗಲ್ಲ. ನಮ್ಮ ಮನ್ಯಾಗಾದ್ರೆ ಅಷ್ಟೇ, ನನ್ನ ತವ್ರ ಮನ್ಯಾಗ ಅಸ್ ಆದ್ರೆ ಅಷ್ಟೇ ನಾನು ಜಾಸ್ತಿ ಮಾತಾಡ್ತೇನೆ. ಹಾಗಂದು ಈ ಥರ ಒಂದಿಷ್ಟು ಜನ ಇಷ್ಟ ಈ ಥರ ಹೇಳ್ಯಾರ ಹೇಳ್ತೇನೆ ರೀ. ಕಮೆಂಟ್ ಓಸ್ದಂಗೆ ಓಸ್ತಾ ಕಮೆಂಟ್ ಹಾಕಿರಿ. ಅದು ಯಾವ ಯಾವ ಥರ ಅಂದ್ರೆ ಏನು ಶಿಲ್ಪನ ಬಗ್ಗೆ ಎಲ್ಲ ಪೂರ್ತಿ ಅರ್ದು ಕುಡ್ದು ಬಿಟ್ಟಾರಪ್ಪ, ಇಲ್ಲ ನನ್ನ ಜೊತೆಗಿದ್ದವರು, ಇಲ್ಲ ನನ್ನ ಇಲ್ಲೇ ಸುತ್ತಮುತ್ತ ಇದ್ದು ನನ್ನ ನೋಡಿದವ್ರು ಅನ್ನೋರ್ಗತೆ ಕಮೆಂಟ್ ಹಾಕಿದ್ದೀರಿ. ಅದು ಯಾವ ಆ್ಯಂಗಲ್ ಒಳಗೆ ಆ ಥರ ಎಲ್ಲ ಅನ್ನಕ್ಕೆ ಮನ್ಸು ಬಂತೆ ನಿಮ್ಗೆ ನನಗೆ ಅಲ್ಲ ಅಂಥದ್ದು ನಾ ಏನು ಮಾಡೀನಿ ಅಂತ ನಂಗೆ ಗೊತ್ತಾಗಲಿಲ್ಲ. ನಿಮ್ಗಳಿಗೆ ನೀವು ಅಷ್ಟು ಓಸ್ತಾ ಕಮೆಂಟ್ ಹಾಕಕ್ಕೆ ನಿಮ್ಗೆ ನಾನು ಏನು ಮಾಡೀನಿ ಅಂತ ನಂಗೆ ಗೊತ್ತಾಗಲಿಲ್ಲ ಆ ಕಮೆಂಟ್ಸ್ ನೋಡಿ. ಅದಕ್ಕೆ ಕಾರಣ ಏನು ಅಂತೇಳಿ ನಂಗೆ ಯೋಚನೆ ಮಾಡ್ದಂಗೆಲ್ಲ ಒಂದೊಂದು ಒಂಚೂರು ಏನೋ ಹೊಳೆಯವಲ್ದು ರೀ. ನೀವು ಅಂತೀರಿ ಓವರ್ ಆ್ಯಕ್ಟಿಂಗು ಡವ್ವು, ಓವರ್ ಆ್ಯಕ್ಟಿಂಗು ಡವ್ವು, ಆಮೇಲೆ ಸೊಕ್ಕು ಸೊಕ್ಕು ಅನ್ನೋಕೆ ನಾನೇನ್ರಿ ಸೊಕ್ಕು, ನನಗೆ ಯಾಕ್ರಿ ಸೊಕ್ಕು ಜಾಸ್ತಿ ಆಗೈತಿ ಅದು ಅರ್ಥ ಆಗಲಿಲ್ಲ. ನಾ ಬೇರೆ ಯಾರ ಮನೇದೇನು ಬಂದು ತಿನ್ನೋದಿಲ್ಲ, ನಾವು ದುಡಿತೀವಿ, ನಾವು ತಿನ್ಕೊಂಡಿರ್ತೀವಿ. ಸೊಕ್ಕು ಜಾಸ್ತಿ ಅನ್ನೋಕೆ ಸೊಕ್ಕು ಅಂತ ಪದ ಮೇನಾಗಿ ಬೇರೆ ಯಾರಿಗೊಬ್ರಿಗೂ ಉಪಯೋಗಿಸ್ಲೇಬಾರ್ದು. ಆ ಥರ ಏನದು ಅದು ಸರಿನಾ ಅನ್ಸಲ್ಲ ರೀ. ಯಾಕಂದ್ರೆ ಒಬ್ಬರು ಮನೆಗೆ ಇದ್ಕೊಂಡು ಏನೋ ಒಂದು ಬೇಕಾಬಿಟ್ಟಿ ಇದ್ಕೊಂಡು ಪುಕ್ಸಟ್ಟೆ ತಿಂತಾರೆ ಹಾಗೆ ಹಿಂಗೆ ಅಂದ್ರೆ ಅವ್ರಿಗೇನಾದರೂ ಆ ಥರ ತಿಂದು ಸೊಕ್ಕು ಬಂದೈತೆ ಅಂತ ಉಪಯೋಗಿಸ್ತಾರೆ. ಅದು ಬಿಟ್ಟರೆ
ಆದರೆ ನಮ್ಗೆ ಅನ್ನಕ್ಕೆ ನೀವು ಒಂದಿಷ್ಟು ಜನ ಹೇಳಿದಾರೆ ಅದ ರೀ, ಸೊಕ್ಕು ಶಿಲ್ಪಕ್ಕೆ ಸೊಕ್ಕು ಜಾಸ್ತಿ, ಅದಕ್ಕೆ ಮತ್ತು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಲೈಕ್ ಒತ್ತದಂತ. ನನಗೆ ಯಾಕೆ ರೀ ಸೊಕ್ಕು ಜಾಸ್ತಿ ಬರುತ್ತೆ? ಹಂಗೆ ನಾನೇನು ಬೇರೆ ಯಾರದು ಮನ್ಯಾಗ ಬಿಟ್ಟು ಅನ್ನ ತಿನ್ನೋದಿಲ್ಲ. ನಂಗೆ ಭಾಳ ಬೇಜಾರಾತು. ಅದು ಹೆಂಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಮನುಷ್ಯತ್ವನೇ ಇಲ್ಲೇನು ಇವರಿಗೆ, ಈ ಪರಿ ಎಲ್ಲ ಒಬ್ಬರಿಗೆ ಅವ್ರ ಬಗ್ಗೆ ತಿಳ್ಕೊಳ್ದನ್ನ ಇಷ್ಟು ವರ್ಸ್ಟಾಗಿ ಯಾಕೆ ಕಮೆಂಟ್ ಹಾಕ್ತಾರೆ ಅಂತೇಳಿ ಭಾಳ ಅಂದ್ರೆ ಭಾಳ ಹರ್ಟ್ ಆಗಿತ್ತು. ನಾನು ಅಲ್ಲಿ ಚಿತ್ರಹಿಂಸೆ ಅನ್ಭವ್ಸೀನಿ ರೀ ಈ ಥರ ಕಮೆಂಟ್ಸ್ ನೋಡಿಕೊಂಡು. ಇವರು ಇದನ್ನ ವಿಡಿಯೋಸ್ ಮಾಡೋದು, ಅದಕ್ಕೆ ಆ ಥರ ಎಲ್ಲ ನೀವು ಕಮೆಂಟ್ ಹಾಕೋದು, ಅದಕ್ಕೊಂದು ಇನ್ನೊಂದಿಷ್ಟು ಜನ ಬಂದು ಲೈಕ್ ಒತ್ತೋದು. ಯಪ್ಪಾ, ಏನು ಮಾಡಿ ನಾನು ಯಾರಿಗೆ ಯಾರ ತಲೆ ಒಡ್ದು ಬಂದೀನಿ, ಯಾರನ್ನ ಇದು ಮಾಡಿ ಬಂದೀನಿ ಅಂತ, ಯಾರಿಗೇನಂತ ದ್ರೋಹ ಮಾಡಿ ಬಂದೀನಿ ನಾನು, ಇಷ್ಟೆಲ್ಲ ಮಾತಾಡ್ತಾರೆ ಯಾಕೆ ನನಗೆ ಅಂತೇಳಿ ಭಾಳ ಅಂದ್ರೆ ಭಾಳ ನೋವಾಗೈತೆ ರೀ ನಂಗೆ. ಇಲ್ಲಿ ಇನ್ನೂ ನಾನು ವಿಡಿಯೋದಾಗ ಯಾಕಂದ್ರೆ ದಿನ ಕಳೆದೈತಲ್ಲ, ಬಂದೆಲ್ಲ ನನ್ನದೇ ಆದ ನನಗೆ ನನ್ನ ಮನೆಗೆ ನಾ ಬಂದೀನಲ್ಲ, ಅದು ಮರ್ತೀನಿ. ಅದು ಅಲ್ಲಿ ಮಾತ್ರ ಇಷ್ಟು ಅತ್ತೀನಿ, ಇಷ್ಟು ನೋವು ಪಟ್ಟೀನಿ, ಅದು ನನಗೆ ಮಾತ್ರ ಗೊತ್ತು. ನಿಜ ಹೇಳ್ಬೇಕಂದ್ರೆ ಅಲ್ಲಿ ಓ ಹೇಳ್ಕೊಳಬೇಕಂದ್ರೆ ಯಾರು ಒಬ್ರಿಗೂ ಹೇಳ್ಕೊಂಡಿಲ್ಲ ನಾನು ನೋವು. ನಾನು ಅಲ್ಲಿದ್ದಾಗ ಯಾಕಂತ ಸತಿ ಹೇಳಿಲ್ಲ ನಾನು. ನಾ ಅಲ್ಲಿ ಹೇಳಿರೋದು ಹಾಗೆ ಸುಮ್ಮನೆ ಬಂದೀನಿ ಅಂತೇಳಿ ಹಿಂಗೆ ಹೇಳ್ಕೊಂಡು ಇದ್ದೆ ನಾನು. ಅಲ್ಲಿ ಜಗಳ ಮಾಡೀವಿ ಅಂತಂದು ಹೇಳಿದ್ದಿಲ್ಲ ಅವ್ರಿಗೆ ನಾನು. ಮತ್ತು ವಿಡಿಯೋ ನೋಡಲ್ಲೇನು ರೀ ಅನ್ಬೋದು ನೀವು. ವಿಡಿಯೋ ನೋಡಲ್ಲ ರೀ ನಮ್ಮ ಮನ್ಯಾಗ, ಯಾಕಂದ್ರೆ ಯಾರೂ ಅಂದ್ರೆ ನಮ್ಮ ಮನೆ ಕಟ್ಟೋದ್ರೊಳಗೆ ಬ್ಯುಸಿ ಇರ್ತಾರೆ, ವಿಡಿಯೋ ಎಲ್ಲ ನೋಡೋಕೆ ಹೋಗೋದಿಲ್ಲ ಅವರು.
ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ಎಲ್ಲ ನಿಮ್ಗೆ ಒಂದಿಷ್ಟು ನಿಮಗಂತ ಅನ್ನೋದಿಲ್ಲ ನಾನು, ಆ ಕಮೆಂಟ್ ಹಾಕ್ದವ್ರಿಗೆ, ಆ ಥರ ಹೇಟರ್ಸ್ಗೆ ಹೇಳಾಕತ್ತೀನಿ. ದಯವಿಟ್ಟು ಎಲ್ಲರೂ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಗೆ ವಿಡಿಯೋದೊಳಗೆ ಏನೈತಿ ಹಾಗೆ ಹಿಂಗೆ ಅಂತೇಳಿ ಕಮೆಂಟ್ ಹಾಕೋಕೆ ಹೋಗ್ಬೇಡ್ರಿ. ಯಾಕಂದರೆ ವಿಡಿಯೋದಲ್ಲಿ ರಾಗಿ ದೋಸೆ ರೆಸಿಪಿ ಐತಿ, ಸೋಯಾ ಚಂಕ್ಸ್ ಕಬಾಬ್ ಮಾಡಿದ್ದೀನಿ ಅಷ್ಟು, ಮತ್ತು ಅದು ಒಂದು ಒಳ್ಳೆ ಫುಡ್ ವ್ಲಾಗ್ ಜೊತೆಗೆ ನಾನು ಇದನ್ನೆಲ್ಲ ಶೇರ್ ಮಾಡ್ಕೊಂಡೀನಿ.
ಕೂಡ ಒಂದು ತಾಯಿ ಪ್ರೀತಿ ಸುಳ್ಳು ಅನ್ನೋ ಮಟ್ಟಿಗೆ ಕಮೆಂಟ್ ಹಾಕ್ತಾರಲ್ಲ, ಅದು ಅದು ಸರಿ ಅನ್ಸ
ಎಲ್ಲದೂ ನೋಡಿರಿ, ಬರೀ ನಾ ಏನೋ ಒಂದು ಹಾಕಿರ್ತೀನಿ ಅದನ್ನೊಂದು ಇಟ್ಕೊಂಡು ಕಮೆಂಟ್ ಹಾಕಕ್ಕೆ ಬರಬೇಡ್ರಿ. ಪೂರ್ತಿ ವಿಡಿಯೋ ನೋಡ್ಕೊಂಡು ಅದ್ರಾಗ ವಿಷಯ ಇದ್ದಲ್ಲೇ ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡಿರ್ತೀನಿ, ಖಾಲಿ ಪೀಲಿ ಏನು ಮಾಡಿರಲ್ಲ. ಅದು ಮುಂಚಿನ ವಿಡಿಯೋ ಆದರೆ ಏನಾಯ್ತು, ಅದು ನಾನು ಕಷ್ಟಪಟ್ಟು ಮಾಡಿರೋಂಥ ವಿಡಿಯೋ ಅಲ್ಲ. ಹಾಗಾಗಿ ಒಳ್ಳೆ ರೆಸಿಪಿ, ಆ ಸೋಯಾ ಚಂಕ್ಸ್ ರೆಸಿಪಿ ಈಗ ನಿನ್ನೆನೇ ಸಂಜೆ ಮಾಡಿದ್ದು ನಾನು ಸ್ನ್ಯಾಕ್ಸಿಗೆ ಅದು.
ಮಟ್ಟಿಗೆ ಮಾತಾಡ್ಯಾರ. ಅದೆಂಥ ತಾಯಿ, ಅದೆಂಥ ತಾಯಿ ನೀನು, ಮಗನ ಬಿಟ್ಟೋಗಿ ಹಾಗೆ ಹಿಂಗೆ ಅಂತೇಳಿ. ಸರಿ, ನಾನು ಮಗನ ಬಿಟ್ಟೋಗಿನೂ ಒಪ್ಕೋತೀನಿ. ಇನ್ನೊಂದು ನನಗೆ ಆ ಥರ ನನ್ನ ಮಗನ ಬಿಟ್ಟೋಗಿನಂತ ಫೀಲೇ ಇಲ್ಲ ನಂಗೆ. ಯಾಕಂದ್ರೆ ಯಜಮಾನ್ರು ಮಗನ ಚಲೋ ನೋಡ್ಕೋತಾರೆ ಒಂದನೇದಾಗಿ. ಆಮೇಲೆ ನನಗೆ ಮನ್ವಿತನ ಬಿಟ್ಟದೀನಂತ ಫೀಲೇ ಇಲ್ಲ. ಮೇನಾಗಿ ನಮ್ಮ ಮನ್ಯಾಗ ಕ್ಯಾಮ್ರಾ ಹಾಕ್ಸಿವಲ್ರಿ, ಅದರಿಂದ ನಾನು ಬರೀ ಅದನ್ನೇ ಮಾಡೀನಿ. ನಾನು ಚೆನ್ನಾಗಿ ಊಟ ಮಾಡಿಲ್ಲ, ಚೆನ್ನಾಗಿ ಬೇರೆ ಒಂದು ನೆಮ್ಮದಿಯಾಗಿ ಜೀವನನ ಮಾಡಿಲ್ಲ. ಅಷ್ಟು ಜನನು ಕ್ಯಾಮ್ರಾ ನೋಡೋದು, ಮನು ಓಡಾಡೋದು, ಅವ್ನು ಏನೇನು ಮಾಡ್ತಾನೆ ಎಲ್ಲನೂ ಕ್ಯಾಮ್ರಾದ ನೋಡಿಕೊಂಡು ಒಂದೇ ಮನೆಗೆ ಅದೇ ಅನ್ನೋ ಥರ ಫೀಲ್ ಒಳಗೆ ನಾನು ಅಲ್ಲಿ ಇದ್ದಿದ್ದು. ಹಾಗಂತ ತಾಯಿ ಮಕ್ಳ ಪ್ರೀತಿನ ಸುಳ್ಳು ಅನ್ನೋ ಮಟ್ಟಿಗೆ ಕಮೆಂಟ್ ಹಾಕಿರಲ್ಲ, ಅದು ಭಾಳ ಹರ್ಟ್ ಆತು ನಂಗೆ. ಅದೊಂದು ಬಹಳ ಬೇಜಾರಾಗಿದೆ ಅಂದ್ರೆ ಅದೇ ಅಂತ ತಾಯಿ ಹಾಗೆ ಹಿಂಗೆ ಅಂತೇಳಿ. ಹೌದ್ರಿ, ಒಂದೊಂದು ಯಾಕಂದ್ರೆ ಜೀವನ ಹಿಂಗೆ ಇರಲ್ಲ. ಒಂದೊಂದು ಸರಿ ದೇವ್ರು ಏನೋ ಒಂದು ಯಾರ ಸಾವು ಹೆಂಗಿರುತ್ತೆ ಗೊತ್ತಿಲ್ಲ, ಅನಿರೀಕ್ಷಿತವಾಗಿ ಏನಾದರೂ ನಡೀತಿರ್ತದೆ ಜೀವನದಾಗ. ಯಾಕಂದ್ರೆ ಮಕ್ಕಳಿಗೆ ಅಟ್ಯಾಚ್ ಆಗಿ ಯಾವಾಗಲೂ ಅವರಿಂದ ಇರ್ತೀವಿ ಇರಬೇಕಂತ ಆ ಥರ ಅವ್ರಿಗೂ ಬೆಳೆಸ್ಬಾರ್ದು, ನಾವು ಇಟ್ಕೋಬಾರ್ದು. ಒಂದನೇದಾಗಿ ಪ್ರೀತಿ ಹತ್ತಿರ ಇದ್ರೆ ಅಷ್ಟೇ ಪ್ರೀತಿ ಇರಲ್ಲ ರೀ. ಅವ್ರನ್ನ ಅಂಟುಕೊಂಡು ಅವ್ರ ಜೊತೆಗೆ ಇದ್ರೆ ಪ್ರೀತಿ ಇರಲ್ಲ. ಪ್ರೀತಿ ದೂರ ಇದ್ದರೂ ಕೂಡ ಅವ್ರ ಮೇಲೆ ಪ್ರೀತಿ ಇರುತ್ತೆ ಇರತ್ತೈತಿ. ಕೆಲವೊಂದು ಸಮಯ ಸಂದರ್ಭ ಹಂಗೆ ಬಂದಿರ್ತವೆ, ಆ ಥರ ಮಾಡಿಸಿರ್ತೈತಿ. ಹಾಗಂತ ಮಕ್ಳ ಜೀವನ ಹಾಳು ಮಾಡ್ಬೇಕಂತ ಯಾವ ತಂದೆ ತಾಯಿಗೂ ಯಾವ ತಂದೆ ತಾಯಿಗೂ ಉದ್ದೇಶ ಇರೋದಿಲ್ಲ. ಅದು ಅವ್ರ ಮಕ್ ಅವರು ಮಕ್ಕಳ ಜೀವನನ ಇನ್ನೂ ಉಜ್ವಲವಾಗಿ ಬೆಳೆಸ್ಬೇಕನ್ನೋ ದಾರಿ ಒಳಗೆ ನಡೀತಿರ್ತಾರೆ. ಅವರು ಬಂದ ಬಂದಿರೋಂಥ ಎಲ್ಲ ಕಷ್ಟನ ಸಹಿಸ್ಕೊಂಡು ಮುಂದೆ ಹೋಗ್ತಿರ್ತಾರೆ. ಹಾಗಂದು ನೀವು ಇದೊಂದು ವಿಷಯವಾಗಿ ತಾಯಿ ಮಗು ಬಗ್ಗೆ ಅದೆಂಥ ತಾಯಿ ಅದೆಂಥ ತಾಯಿ ಅಂತ ಕಮೆಂಟ್ ಭಾಳ ಬೇಜಾರಾಯ್ತು ಅದೊಂದು. ಹಾಗಾಗಿ ಮನ್ವಿತ್ ನನ್ನ ಬಿಟ್ಟು ಸ್ವಲ್ಪ ಅವ್ರ ಪಪ್ಪನ ಜೊತೆ ಹೊಂದ್ಕೊಂಡು ಪಪ್ಪಾಗೆ ಸ್ವಲ್ಪ ಕ್ಲೋಸ್ ಆಗಿರೋದು ಕೂಡ ನಂಗೆ ಭಾಳ ಬೇಕಾಗಿತ್ತು. ಯಾಕಂದ್ರೆ ಏನಾದರೂ ಆಗ್ತಿರ್ಬೋದು ಮುಂದೆ, ಅವರು ತಾಯಿ ಇಲ್ಲಂದರೂ ತಂದೆ ಜೊತೆ ಹೊಂದ್ಕೊಂಡು ಇರೋದು ಅವರು ಕಲ್ತಿರಬೇಕು. ಹಾಗಾಗಿ ನಾವು ಕೂಡ ಅಷ್ಟೇ ಆ ಥರ ಇರಬೇಕು. ಇದು ಹೆಂಗೆ ಬಿಟ್ಟಿರ್ತೀರಿ ಹೆಂಗೆ ಬಿಟ್ಟಿರ್ತೀರಿ ಅದು ಮೋಹ, ವಾತ್ಸ ವಾತ್ಸಲ್ಯ. ಅದೇನೋ ಕುರುಡು ಪ್ರೇಮ ಆಗ್ಬಾರ್ದು, ಕುರುಡು ವಾತ್ಸಲ್ಯ ಇರಬಾರ್ದು ಮಕ್ಕಳ ಮೇಲೆ. ಇದು ನಾನು ಏನು ನನ್ನ ಜೀವನದಾಗ ನಾನು ಅನುಭವಿಸಿರುವಂಥ ಕೆಲವೊಂದು ಸಂಗತಿಗಳು ಹೇಳ್ಕೊಳಕತ್ತೀನಿ. ಖರೇನ ರೀ, ಅತಿ ಮಕ್ಕಳ ಮೇಲೆ ಅತಿ ವ್ಯಾಮೋಹ, ಅತಿ ವಾತ್ಸಲ್ಯ, ಕುರುಡು ಪ್ರೇಮ ಅದು ಇರಬಾರ್ದು. ಈಗ ನಾನು ಬಿಟ್ಟು ಹೋದೆ ಅನ್ನೋಕೆ ಏನು ಕಾರಣ, ಬಿಟ್ಟು ಹೋದೆ ಕಾರಣ ನಿಮ್ಗೆ ಹೇಳ್ತೀನಿ. ಅದರಿಂದ ಏನು ಫರಕ್ ಏನು ಬಿದ್ದಿಲ್ಲ ರೀ. ನನ್ನ ಮಗ ಹೆಂಗೆ ಸ್ಕೂಲ್ಗೆ ಹೋಗ್ತಿದ್ದ ಹಂಗೆ ಹೋಗ್ತಿದ್ದ, ಅವ್ನು ಹೆಂಗೆ ಹೋಮ್ವರ್ಕ್ ಮಾಡ್ಬೇಕು ಅದು ಮಾಡ್ತಿದ್ದ. ಅವ್ರ ಪಪ್ಪ ಅಂತ ಅಂಥದ್ರಾಗ ಜಾಸ್ತಿ ಇನ್ವಾಲ್ವ್ ಆಗೋದಿಲ್ಲ. ಆದ್ರೆ ಅವ್ರಿಗೆ ಯಾವಾಗಲೂ ನಾ ಇದ್ದಾಗ ಕೂಡ ಅಡುಗೆ ಮಾಡ್ತಾರೆ, ಹಂಗತೆ ಮಗನಿಗೂ ಅಡುಗೆ ಮಾಡ್ತಿದ್ರು, ಕಳಿಸ್ತಿದ್ರು, ಕೆಲಸ ಮಾಡ್ತಿದ್ರು, ಬರ್ತಿದ್ರು. ಆಮೇಲೆ ನಂಗೆ ಆ ಥರ ಏನು ನನ್ನ ಮಗನ್ನ ಪ್ರೀತಿ ಇಲ್ಲ, ನಾನು ಅದೆಂಥ ತಾಯಿ ಆ ಥರ ನೀವು ಹಾಕಿರೋಂಥ ಕಮೆಂಟಿಗೆ ನಾನು ಅಂಥವಳು ಅಲ್ಲ. ಅವು ನನಗೂ ಇದನ್ನ ಆಗೋದಿಲ್ಲ ರೀ. ಯಾಕಂದ್ರೆ ನಾನೇನಂತ ನನಗೆ ಗೊತ್ತು, ಅವ್ರಿಗೂ ಗೊತ್ತು. ಇಷ್ಟೆಲ್ಲ ಆಗಕ್ಕೆ ಕಾರಣ ಕೆ ಆ ಒಂದು ಕಾರಣದಿಂದ ಇದೆಲ್ಲ ಆಯಿತು. ಆದ್ರೆ ನಂಗೆ ಬಹಳ ಬೇಜಾರಾಗೈತೆ. ಅದು ಅದೇ ಎಂಥ ತಾಯಿ ಹಾಗೆ ಹಿಂಗೆ ಅಂತ ಹೇಳಿರೋದು. ಅವ್ರು ಬೆಳಿಬೇಕು ರೀ, ತಂದೆ ತಾಯಿ ಇಲ್ಲಾಂದ್ರೆ ಬದುಕೋ ರೀತಿ ಅವ್ರಿಗೆ ಗೊತ್ತಿರ್ಬೇಕು. ಮೀನ್ಸ್ ಅಂದ್ರೆ ಅಷ್ಟು ದೊಡ್ಡೋರೇ ಅಲ್ರಿ, ಹಂಗೆ ಹಿಂಗೆ ಅನ್ಬೋದು ನೀವು. ಅಟ್ಲೀಸ್ಟ್ ಈಗಿಂದನ ಒಂದೊಂದು ಮಕ್ಕಳು ಎಷ್ಟು ದೊಡ್ಡೋರು ಇರ್ತಾರೆ, ಒಂದು ಸಮಯ ಸಂದರ್ಭ ಹೆಂಗೆ ಬರ್ತಾರಲ್ಲ, ಬಿಟ್ಟು ಹೋಗೋಂಥ ಇದು ಇರ್ತೈತಿ ಬೇರೆ ಯಾವುದೋ ಒಂದು ಕಾರಣದಿಂದ. ಅವಾಗ ಕೂಡ ಎಂಥ ಕಿರಿಕಿರಿ ಕೊಡ್ತಿರ್ತಾರೆ, ಎಂಥ ಅಳ್ತಿರ್ತಾರೆ, ಏನೆಲ್ಲ ಆಗ್ತಿರ್ತೈತಿ. ಅಂಥದ್ರಾಗ ಮನ್ವಿತ್ ಸ್ವಲ್ಪ ನನ್ನ ಈ ಒಂದು ಈ ಹತ್ತು ಹನ್ನೆರಡು ದಿನದಲ್ಲಿ ಅವರಪ್ಪನ ಜೊತೆ ಭಾಳ ಭಾಳ ಕ್ಲೋಸಾಗಿ ಅದನ್ನು ಅರ್ಥ, ಅವ್ರು ಮೇನಾಗಿ ಮಗ ಏನಂತ ಅರ್ಥ ಮಾಡ್ಕೊಂಡಾರ. ಅವ್ರಿಗೆ ತಂದೆ ಮನ್ವಿತನ ಜೊತೆಗೆ ಇರೋಕೆ ಒಟ್ಟು ಟೈಮ್ ಸಿಗೋಲ್ಲ. ಯಾಕಂದ್ರೆ ಅವನು ಬೆಳಗ್ಗೆ ಎಂಟು ಗಂಟೆಗೆ ಬರ್ತಾನೆ, ಇವರೆಲ್ಲ ಆರು ಗಂಟೆಗೆ ಎದ್ದು ಅಂಗಡಿಗೆ ಹೋಗಿರ್ತಾರೆ. ವಾಪಸ್ ಅವನು ಐದು ಗಂಟೆಗೆ ಬರ್ತಾನೆ, ಇವರೆಲ್ಲ ನಾಲ್ಕುವರೆಗೆ ಅಂಗಡಿಗೆ ಹೋಗಿರ್ತಾರೆ. ಸೊ ಒಟ್ಟು ಸಿಗೋದೇ ಇಲ್ಲ. ವಾಪಸ್ ರಾತ್ರಿ ಅವ್ನು ಮತ್ತೆ ಬೆಳಗ್ಗೆ ಎದ್ದೇಳ್ಬೇಕಂತೇಳಿ ಕರೆಕ್ಟ್ ಒಂಬತ್ತುವರೆಗೆ ಮಲ್ಕೊಂಡ್ಬಿಡ್ತಾನೆ, ಇವ್ರು ಹತ್ತು ಗಂಟೆಗೆ ಇವ್ರು ಬರ್ತಾರೆ. ಅಲ್ಲಿ ತಂದೆ ಮಗನಿಗೆ ಒಂಚೂರು ಏನದು ಇವ್ರು ಅವ್ನಿಗೆ ಒಂಚೂರು ಟೈಮ್ ಕೊಡೋಕೆ ಹಾಕಿದ್ದಿಲ್ಲ, ಅವನು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಟೈಮ್ ಸಿಗೋದಿಲ್ಲ. ಹಂಗಿತ್ತು ಇದುವರ್ಗು. ಇವ್ರು ಎಷ್ಟೋ ಸಲ ಅಂದಾರೆ. ಹಾಗಾಗಿ ಅವನು ನನ್ನ ಜಾ ನನ್ನ ಮಾತು ಜಾಸ್ತಿ ಕೇಳೋದು, ಇವರು ಅವ್ರ ಮಾತು ಕಡಿಮೆ ಏನು ಮಾಡೋದು ಹಂಗೆ ಮಾಡ್ತಿದ್ದ. ಈ ಈ ಏನು ಗ್ಯಾಪ್ ಆಯ್ತಲ್ರಿ, ಎಲ್ಲದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಅದು ಸುಳ್ಳಲ್ಲ. ಈ ಒಂದು ಗ್ಯಾಪು ನಾನು ಊರಿಗೆ ಹೋಗೋ.
ಎಷ್ಟು ಚೆಂದಾಗಿ ಅವರು ಅವ್ರ ಪಪ್ಪನ ಮಾತೆಲ್ಲ ಕೇಳ್ತಾನೆ. ಆಮೇಲೆ ಅವ್ರಿಗೂ ಇವನು ಏನು ತಿಂತಾನೆ ಏನಿಲ್ಲ ಪ್ರತಿಯೊಂದು ಅರ್ಥ ಆಗೈತಿ. ಇವನು ಭಾಳ ಅರ್ಥ ಮಾಡ್ಕೊಂಡಾನ ಅವ್ರ ಪಪ್ಪನ.